ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಚನ್ನಬಸವಣ್ಣನವರ ವಚನ ಹೀಗಿದೆ. ಪದಾರ್ಥ ಪದಾರ್ಥವೆಂದೆಂಬಿರಿ, ಪದವಾವುದು ಅರ್ಥವಾವುದೆಂದರಿಯಿರಿ. ಪದವೇ ಲಿಂಗ, ಅರ್ಥವೇ ಭಕ್ತ. ಇದನರಿದು ಪದಾರ್ಥವ ತಂದು ಅರ್ಪಿತವ ಮಾಡಬಲ್ಲಡೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಚನ್ನ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಸಾಮಾನ್ಯವಾಗಿ ಇಂದ್ರಿಯ ಗೋಚರವಾದ ವಸ್ತುಗಳಿಗೆ ಪದಾರ್ಥವೆಂದು ಕರೆಯುತ್ತೇವೆ. ಆದರೆ ಶಿವಶರಣರ ಪರಿಭಾಷೆಯಲ್ಲಿ ಪದಾರ್ಥದಲ್ಲಿರುವ ಪದ ವಿಶ್ವಭರಿತವಾದ ಲಿಂಗಕ್ಕೆ, ಅರ್ಥವು ಅರ್ಪಣಾಭಾವದ ಭಕ್ತನಿಗೆ ಸಂಕೇತಗಳಾಗುತ್ತವೆ. ಈ ಅರ್ಥವನ್ನರಿತು ಲಿಂಗಕ್ಕೆ ಅರ್ಪಿಸುವ ಭಕ್ತನು ತನ್ನನ್ನು ಲಿಂಗಕ್ಕೆ ಸಮರ್ಪಿಸಿಕೊಂಡಾಗ ಪರಮಾತ್ಮನಲ್ಲಿ ಸಾಮರಸ್ಯ ಸಾಧ್ಯವಾಗುವುದು. ಇಂದಿನ ಮಾತು: ಜೀವಿಯು ಶಿವನ ಅಂಶನಾಗಿದ್ದಾನೆ. ಅದು ಜ್ಞಾನ ಸ್ವರೂಪಿ ಮತ್ತು ಸಾಕ್ಷಿಯಾಗಿದ್ದರೂ ಸಹ ಅಜ್ಞಾನಿಯಂತೆ ಕಂಡುಬರುತ್ತದೆ. ಶಿವನ ಇಚ್ಛೆಯಂತೆ ಈ ಜಗತ್ತು ಸೃಷ್ಟಿಯಾಗಿದೆ. ಈ ಜೀವ ಮತ್ತು ಜಗತ್ತಿನ ರೂಪವಾದ ಸಮಸ್ತ ಪ್ರಪಂಚವು ಶಿವನ ಸ್ವರೂಪವೇ ಆಗಿದೆ. ಜೀವ ಪರಮಾತ್ಮರಲ್ಲಿ ಅಂಶಾಂಶಿಭಾವ ಸಂಬಂಧವಿರುತ್ತದೆ. ಪರಮಾತ್ಮನು ಅಂಶಿಯಾದರೆ ಜೀವನು ಅವನ ಅಂಶನಾಗಿದ್ದಾನೆ. ಕಾಡ್ಗಿಚ್ಚಿನ ಅಗ್ನಿಯಿಂದ ಹೊರಹೊಮ್ಮಿದ ಅಗ್ನಿಯ ಕಣಗಳಲ್ಲಿ ಕೂಡ ಆ ಕಾಡ್ಗಿಚ್ಚಿನಲ್ಲಿರುವ ದಾಹಕ ಶಕ್ತಿಯು ತುಂಬಿರುವಂತೆ ಪರಮಾತ್ಮನ ಅಂಶನಾದ ಜೀವಾತ್ಮನಲ್ಲಿ ಪರಮಾತ್ಮನಲ್ಲಿರುವ ಚೈತನ್ಯ ಶಕ್ತಿಯು ತುಂಬಿಕೊಂಡಿರುತ್ತದೆ. ಆದರೆ ಅಗ್ನಿಯ ಕಣದಲ್ಲಿ ಸಂಕುಚಿತಗೊಂಡು ನೆಲೆಸಿರುವ ದಾಹಕ ಶಕ್ತಿಯು ವಿಕಾಸಗೊಳ್ಳಲು ಅವಕಾಶ ದೊರೆತರೆ ವ್ಯಾಪಕ ಕಾಡ್ಗಿಚ್ಚಿನ ರೂಪವನ್ನೇ ತಾಳುವಂತೆ ಜೀವಾತ್ಮನು ತನ್ನಲ್ಲಿರುವ ಚೈತನ್ಯ ಶಕ್ತಿಯನ್ನು ವಿಕಾಸಗೊಳಿಸಿಕೊಂಡರೆ ಪರಮಾತ್ಮನ ಸ್ವರೂಪನಾಗುತ್ತಾನೆ. ಶರಣು ಶರಣಾರ್ಥಿಗಳು.